ಈ ಕಡೆ ತೀರ್ಥಕ್ಷೇತ್ರಗಳನ್ನು ಹುಡುಕಿಕೊಂಡು ಹೋಗೋದು ಬೇಡ. ಇಂಥ ಒಂದು ಗ್ರಾಮೀಣ ಪ್ರದೇಶದಲ್ಲೇ ಸಾಧು ಸಂತರನ್ನು, ಪರಮ ಪೂಜ್ಯರನ್ನ ಕರೆಸಿ ಅವರಿಗೆಲ್ಲ ಉತ್ತರಾಯಣ ಪುಣ್ಯಕಾಲದಲ್ಲಿ ಮಹಾತ್ಮರ ದರ್ಶನವನ್ನು ಮಾಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಸುಮಾರು 45 ವಸಂತಗಳ ಆಚೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಇಂದಿಗೆ 46ನೇ ಜಾತ್ರೆಯನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ಇದು ಈ ಭಾಗದಲ್ಲಿ ವಿಶೇಷವಾಗಿ ಕಟಕ್ ರೊಟ್ಟಿ ಕರಂಡಿ ಜಾತ್ರೆ ಅಂತಲೇ ಪ್ರಸಿದ್ಧಿಯನ್ನು ಪಡೆದಿದೆ. ವಿಶೇಷವಾಗಿ ನಮ್ಮ ಹಳ್ಳಿ ಭಾಗದಲ್ಲಿ ಎಲ್ಲ ಜನಗಳು ತಾವು ತಾವೆಲ್ಲ ರೊಟ್ಟಿಯನ್ನು ಮಾಡ್ಕೊಂಡು ಬಂದು ನಮಗೆಲ್ಲ ತಲುಪಿಸ್ತಾ ಇದ್ದರು. ಈ ವರ್ಷ ಅದಕ್ಕೊಂದು ವಿಶೇಷ ಮೆರುಗನ್ನು ಕೊಟ್ಟು ನಾವು ರೊಟ್ಟಿ ಜಾತ್ರೆ ಅಂತ ಮಾಡಿ ಗ್ರಾಮದಲ್ಲೆಲ್ಲ ಸಂಚಾರ ಮಾಡ್ಕೊಂಡು ಬಂದು ರೊಟ್ಟಿಯನ್ನು ಸಂಗ್ರಹ ಮಾಡಿದ್ದೇವೆ. ವಿಶೇಷವಾಗಿ ಈ ಜಾತ್ರೆಗೆ ಹತ್ತಾರು ಸಾವಿರ ಜನಗಳು ಬರುವಂಥ ನಿರೀಕ್ಷೆ ಇದೆ. ನಮ್ಮ ಮಹಾರಾಷ್ಟ್ರ ಗಡಿಭಾಗ, ತೆಲಂಗಾಣದ ಗಡಿಭಾಗ, ನಮ್ಮ ಬೀದರ್ನಲ್ಲಿ ಶಾಖಾ ಮಠಗಳಿರೋದ್ರಿಂದ ಆ ಕಡೆ ಭಾಗದಿಂದಲೂ ಕೂಡ ಸಾವಿರಾರು ಜನಗಳು ಭಕ್ತರು ಈ ಜಾತ್ರೆಗೆ ಬರ್ತಾ ಇದ್ದಾರೆ. ಅದಕ್ಕೆ ನಾವು ಈ ಭಾಗದ ಎಲ್ಲ ಜನಗಳಿಗೆ ಈ ಜಾತ್ರೆಗೆ ವೈಯಕ್ತಿಕವಾಗಿ ಹೋಗಿ ಕರೆಯೋದು ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ನಾವು ಮಾಧ್ಯಮದ ಮುಖಾಂತರವಾಗಿ ಇವತ್ತು ಎಲ್ಲ ಭಕ್ತರಿಗೆ ಒಂದು ಕಳಕಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಇದೇ ತಮಗೆ ಕರೆ ಭಿನ್ನಹ ಅಂತ ತಿಳ್ಕೊಂಡು ಹೇಳಿ ಎಲ್ಲರೂ ಕೂಡ ಈ ಮಕರ ಸಂಕ್ರಾಂತಿಯ ಈ ಸಂಕ್ರಾಂತಿ ಸಂಭ್ರಮ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಗುರುಗಳ ಆಶೀರ್ವಾದವನ್ನು ಪಡೆದು ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಪುನೀತರಾಗಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ಶರಣ ಶರಣ.